ಯಾಂಗ್ ಅಂದ್ರೆ ಹೀಟ್. ಒಂದು ಮೂರ್ನಾಲ್ಕು ಡಾಮಿನೆಂಟ್ ಕೆಲಸ ಮಾಡುತ್ತೆ. ಅದರಲ್ಲಿ ಮೊದಲನೇ ಕೆಲಸ ಏನಪ್ಪಾ ಅಂದ್ರೆ ಸರ್ಕ್ಯುಲೇಷನ್. ಎರಡನೇದು, ಆ ಯಾಂಗ್ ಚೀನ ಸಪ್ಲೈ ಮಾಡೋದ್ರಿಂದ ಆ ಒಂದು ಟಿಶ್ಯೂ ಆಗಿರ್ಬೋದು, ಒಂದು ಆರ್ಗನ್ ಆಗಿರ್ಬೋದು, ಒಂದು ಸಿಸ್ಟಮ್ ಆಗಿರ್ಬೋದು, ಚೆನ್ನಾಗಿ ಕೆಲಸ ಮಾಡ್ತವೆ. ಆ ರೆಸ್ಪಿರೇಟರಿ ಚೆನ್ನಾಗಿ ರೆಸ್ಪಿರೇಟರಿ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಲಂಗ್ ಚಿ ಇರಬೇಕು. ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಸ್ಟಮಕ್ ಅಂಡ್ ಸ್ಪ್ಲೀನ್ ಚಿ ಇರಬೇಕು. ಅದೇ ತರ ಗೈನಿಕ್ ಚಿ, ಗೈನಿಕ್ ಆರ್ಗನ್ಸ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಕಿಡ್ನಿ ಚಿ ಇರಬೇಕು. ಸರ್ಕ್ಯುಲೇಷನ್ ಸಿಸ್ಟಮ್ ನಿಮ್ ಬಾಡಿನಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಹಾರ್ಟ್ ಚಿ ಇರಬೇಕು. ಸೊ ಒಂದೊಂದು ಆರ್ಗನ್ ಒಂದೊಂದು ತರ ಚಿ ಗವರ್ನ್ ಮಾಡ್ತವೆ, ಕ್ರಿಯೇಟ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಸ್ಟಮಕ್ ಫುಡ್ ಚೀನ ಕ್ರಿಯೇಟ್ ಮಾಡ್ತೈತೆ. ಚಿ ಅಂದ್ರೆ ಎನರ್ಜಿ, ಫುಡ್ ಎನರ್ಜಿನ ಕ್ರಿಯೇಟ್ ಮಾಡ್ತೈತೆ. ಲಂಗ್ ಏರ್ ಚಿನ ಕ್ರಿಯೇಟ್ ಮಾಡ್ತೈತೆ. ಅದೇ ಕಿಡ್ನಿ ಎಸೆನ್ಸ್ ಚೀನ ಕ್ರಿಯೇಟ್ ಮಾಡ್ತೈತೆ. ಪೇರೆಂಟಲ್ ಚಿ ಅಂತೀವಿ ನಾವು ಅದನ್ನು, ಪ್ರಿನೆಟಲ್ ಚಿ ಅಂತೀವಿ. ಸೊ ಒಂದೊಂದು ಆರ್ಗನ್ ಆ ಚಿ ಕ್ರಿಯೇಟ್ ಮಾಡೋದ್ರಿಂದ ಯಾಂಗನ ರೈಸ್ ಮಾಡ್ತವೆ, ಯಾಂಗ್ ಎನರ್ಜಿ.